ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಕಾವೇರಿ ನಗರದ ಎನ್ಎಚ್ ಫಿಫ್ಟಿ ರಸ್ತೆಯಲ್ಲಿ ಹೊಸಪೇಟೆಯಿಂದ ಚಿತ್ರದುರ್ಗ ಮಾರ್ಗವಾಗಿ ಹಾದು ಹೋಗುವ ಸಂದರ್ಭದಲ್ಲಿ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ಪೌರ ಕಾರ್ಮಿಕ ನೌಕರರ ಅಧ್ಯಕ್ಷರು ಅಜ್ಜಪ್ಪ ಅವರು ಹಾಗೂ ಹತ್ತಾರು ಪೌರ ಕಾರ್ಮಿಕರು ನೂತನವಾಗಿ ಆದಿಜಾಂಬವ ಅಭಿವೃದ್ಧಿ ನಿಗಮ ಮಂಡಳಿ ಅಧ್ಯಕ್ಷರು ಹಾಗೂ ಕೆಪಿಸಿಸಿ ಅಸಂಘಟಿತ ರಾಜ್ಯಾಧ್ಯಕ್ಷರಾದ ಜಿಎಸ್ ಮಂಜುನಾಥ್ ಅವರು ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದಿಂದ ಗದಗ್ನಲ್ಲಿ ಕಾರ್ಯಕ್ರಮ ಮುಗಿಸಿಕೊಂಡು ಹೋಗುವಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಜೆಎಸ್ ಮಂಜುನಾಥ್ ಅವರಿಗೆ ಪೌರ ಕಾರ್ಮಿಕರಿಗೆ ಜೀವನ ಅಡಿಯಾದ ಇವರಿಗೆ ಗೌರವಪೂರ್ವಕ ಅಭಿನಂದನಾ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಎನ್ಎಚ್ ಐವತ್ತರ ಹೆದ್ದಾರಿಯಲ್ಲಿ ಕೂಡ್ಲಿಗಿಯಲ್ಲಿ ಕಾಂಗ್ರೆಸ್ ಅಸಂಘಟಿತ ಕಾರ್ಮಿಕ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ನಲಾಮುತ್ತಿ ದುರ್ಗೇಶ್ ಹಾಗೂ ಮಲ್ಲಾಪುರದ ರಾಘವೇಂದ್ರ ಅವರು ಹೂಮಾಲೆ ಹಾಕುವುದರೊಂದಿಗೆ ಜಯಘೋಷಗಳೊಂದಿಗೆ ಸ್ವಾಗತ ಮಾಡಿಕೊಂಡರು. ಹಾಗೆ ಪೌರ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಕೆ ಪ್ರಭಾಕರ್, ಅಸಂಘಟಿತ ಕಾರ್ಮಿಕ ಕೂಡ್ಲಿಗಿ ತಾಲೂಕಾ ಅಧ್ಯಕ್ಷರು ನಾಗರಾಜ್ ಹೆಗ್ದಳ್, ರೈತ ಸಂಘದ ಮುಖಂಡರು ನಲ್ಲಾಮುತ್ತಿ ರಮೇಶ್, ಹಿರಿಯೂರಿನ ಪೌರ ನೌಕರರ ಸಂಘದ ಜಿಲ್ಲಾ ಕಾರ್ಯದರ್ಶಿ ರಮೇಶ್ ಜನಾರ್ದನ್, ದುರ್ಗೇಶ್ ಕಾಲ್ಚೆಟ್ಟಿ, ಕೃಷ್ಣಪ್ಪ ಜಿಂಕಲ್, ನಾಗೇಶ್ ಆಟೋ ಚೌಡಪ್ಪ ಇನ್ನೂ ಮುಂತಾದವರು ಭಾಗವಹಿಸಿದ್ರು. ವರದಿ ರಾಘವೇಂದ್ರ ಸಾಲೋಮನೆ, ಕೂಡ್ಲಿಗಿ.
ಅವನು ಇಬ್ಬರು ಸೇರಿ ಏನ್ ಮಾಡ್ತೀರಿ ಕೆಲಸ ನೀವು? ಹಂಗೇನು? ಎರಡು ಬ್ಯಾಚ್ ಮಾಡ್ಕೊಳ್ರ ಹಂಗಿದ್ರೆ. ಹಾ, ತೀತ್ನಿ ತೀತ್ನಿ ಏನ ತೀತ್ನೆ ಇಂದದ ನಾನು ಫೋಟೋ ಮೇತ್ನಿಕ್ಕೆ. ಇಲ್ಲ, ಲೈಟ್ ಆಫ್ ಮಾಡೋಣ.
ಏ ಇರ್ಲಿ.
ಹಾ, ತೀ ತೀತ್ ನಾನು ಖರ್ಚು ಮಾಡಿದ್ರೆ ನೀವು ಸರ್. ಖರ್ಚು ಖರ್ಚು.